ಕಾಲು ಬಿಚ್ಕೊಂಡೈತಾ?
ಏ ಬಂದ್ಬಿಡ್ತೆ ಕಣೋ ಈ ಕಡೆ.
ಬಲ್ಲ ಸುಮ್ಮನೆ. ನೋಡಲೆ ಯಾಕೆ ರಾಗಿ ಯಾಕೆ?
ಕಚ್ಬಿಡ್ತತ್ತ ಇದು.
ಕಚ್ಚಲ್ಲ ಕಣಲೆ. ಇವಳು ಇವಳ್ದ ಮಕ್ಕಳಿಗೆ ಇವಳೇ ಬಾಯ್ ಬಿಡ್ತಾಳೆ.
ಬನ್ರಿ ಈ ಕಡೆ ಹೋಗೋಣ.
ರಾಗಿ ಎಲ್ಲಿ? ರಾಗಿ ಎಲ್ಲ ರಾಗಿನ ಇದು.
ಹ್ಮ್.
ಅಲ್ಲಿ ಪ್ಲಾಸ್ಟಿಕ್ ಬಟ್ಟೆ ಐತೆ ಕೊಡಿಲ್ಲ ಆ ಬೌಲಲ್ಲಿ. ಇಲ್ಲಾಂದ್ರೆ ಅದು ಹಂಗಿದ್ರೆ ಭಯ ನೋಡ್ತಾ ನಿಮ್ಮನ್ನ ನೋಡಿದ್ರೆ ಭಯ ಬೀಳ್ತದೆ ಅದು.
ಈ ಬಾರ ಈ ಕಡೆ.
ನೋಡಿಲ್ಲ ಅಷ್ಟೇ.
ಇವನ್ಗೆ ಭಯ.
ಸುಮ್ಮನೆ ಇರು. ಅಮ್ಮ ಬೈತಾನೆ, ಸುಮ್ಮನೆ ಇರು. ಅಮ್ಮ ಬೈತಾನೆ, ಸುಮ್ಮನೆ ಇರು. ಆಯ್ತು. ಕಾಲು ಬಿಚ್ಕೊಳ್ತೀನಿ. ತಮ್ಮ ಏ ಇವ್ ನೋಡು.
ಹಾ.
ಇಕ್ಕೆ ಇನ್ನ.
ಇಕ್ಕಿಲ್ವಾ?
ಇಕ್ಕಿಲ್ಲ.
ಕಚ್ಬಿಡ್ತೈತೇನೋ. ತಿಂದೈತೆ ರಾಗಿ.
ಹ್ಞೂ, ತಿನ್ನೈತೆ, ತರಕಾರಿ ಎಲ್ಲ ತಿನ್ನೈತೆ.
ಮೊಟ್ಟೆನೇ ಇಕ್ಕಿಲ್ಲ.
ಇಕ್ಕೋತ 11 ಗಂಟೆಗೆ ಅಂದ್ಲು ಹುಷಿ.
ಅವ್ರ ಮನೆಗೆ ಮಾತ್ರ ಇಕ್ಕದೇನೋ.
ಒಂಟಿ ಐತೆ ಅಂತ.
ಬಾಯ್ ಕಡೆ. ಆಯ್ ಸುಮ್ಕತ್ಗೆ ಬಂದ್ಬಿಟ್ಟೈತೆ ಇದು. ಈಗಲ್ಲ ಮುಚ್ಬಿಡ್ರಿ ತೆಗಿ.
ಇನ್ನ ಇಕ್ಕಿಲ್ಲ.
ಕಸ ಎಲ್ಲ ಇಕ್ಕೊಂಡ್ ಕೂತೈತೆ.
ಹ್ಞೂ, ಈಗ ನೋಡು.
ಏನು ಇದು ಬಂದ್ಬಿಟ್ಟೈತೆ ಇದು ಕುಯ್ ಅನ್ಕೊಂಡು. ಅದು ಸಾನ್ವಿ ಓನದು.
ಮೊಟ್ಟೆ ಇಕ್ಕಿಲ್ಲ.
ಸುಮ್ಕತ್ಗೆ ಬಾಕ್ಸ್ ತೆಗ್ದ್ಬಿಡ್ಬೇಕಿತ್ತು, ಜಾಗ ಸಾಗತ್ತಲ್ವ ಅದಕ್ಕೆ. ಅದೇ ಓಡಾಡಕ್ ಬಿಟ್ಟಿರ್ತಿದ್ರಂತೆ, ಅದು ಹೋಗಿ ಅದ್ರ ಪಾಡ್ಗೆ ಅದು ಹೋಗಿ ಮೊಟ್ಟೆ ಇಕ್ಬಿಟ್ಟು ಬರ್ತಿತ್ತು ಅಂತೆ. ಈಗ ಕೂಡಾಕಿದೀವಲ್ಲ ಅದಕ್ಕೆ ಏನಾರು.
ಮುಖ ಇಲ್ಲೈತೆ, ಮುಖ.
ಏಯ್ ಕೊಕ್ಕ.
ಮುಖ ಈ ಕಡೆನೇ ಐತಾ? ಈಗ ಇರ ಅಮ್ಮ.
ಇಕ್ಕಿಲ್ಲ, ಏತಕ್ಕೆ?
ಇಕ್ಕಿಲ್ಲ.
ಏತಕ್ಕ ಏತಕ್ಕ?
ಏತಿದ್ದೀನಿ ತೆಗಿಬಾ ಅಂತ. ಅದು ಎಲ್ಲ ಒಂದ್ ನಿಮಿಷ.
ಇಕ್ಕಿಲ್ಲ. ಎಲ್ಲ ಈ ಕಡೆ ಬಾ.
ಇಕ್ಕಿರಲ್ಲ ಅದು ಬೈಕೆ.
ಇಕ್ಕಿಲ್ಲ.
ಇಕ್ಕಿಲ್ಲ ಅಂತ.
ಎದ್ದಾರು ಪೂರ ತೆಗೀತಿ.
ಸಣ್ಣ ಆಗ್ಬಿಡುತ್ತೆ, ಹಿಂಗೆ ಮುಚ್ಚೋರೆ ಸಣ್ಣ ಆಗ್ಬಿಡುತ್ತೆ.
ಸಣ್ಣ ನೀರು ಮುಟ್ಸಿದ್ರೇನ?
ಚೆನ್ನಾಗೈತೆ. ನೀರಿಗೆ ನೀರು ತಗೊಂಬಂದಿದ್ರು ಒಂದೆರಡು ಕುಡಿತೇನೆ.
ಕಕ್ಕ ಕಕ್ಕ.
ಎತ್ಕೊಳ್ರಿ, ಕೊಟ್ಬಿಟ್ಟದ.
ಕ ಕ ಕ ಕ ಕ ಇಲ್ಲ ಕ.
ಇದು
ಈಸ್ಕೊಳ ನೀನು, ತೋರ್ಸು ಇಲ್ಲಿ.
ಇಕ್ಕೋ ಬಿಗೆಗೆ.
ಬಗ್ಗೆಗೆ ಹಿಡ್ಕೊ, ಹೊಡೆದಾಕ್ಬಿಟ್ಟಿಗೆ. ಹೊಟ್ಟೆ ಹಾಕೈತೆ ಅಂತ ಕೊಡು.
ಮತ್ತೆ ಇನ್ನೊಂದು ಮತ್ತೆ.
ಇನ್ನೊಂದು.
ಇನ್ನೊಂದು ಇಕ್ತತಿ ಇವಾಗ.
ಓ ಇರ್ತಾನೆ, ದಿನಕ್ಕೊಂದೇ.
ಸಾನ್ವಿ, ಏನು ಮೊಟ್ಟೆ?
ಆಮೇಲೆ ಇನ್ನೊಂದು ತೆಗಿತ.
ಹ್ಞೂ, ತುಕ್ಕು ತುಕ್ಕು.
ಹೊಲಿಬೇಕು. ನೋಡ್ದಾ?
ಕೋಳಿ ನೋಡ್ದ ಅಮ್ಮ?
ನೋಡ್ದಾ? ಹಾ,
ನೋಡು ಇವಾಗ.
ಇದು ಇರ್ತಾನೆ ಇಲ್ಲಪ್ಪ. ನಮ್ಮ ಮುಸಿ ಹಂಗೆ ಹಿಂಗೆ ಇಟ್ಕೊಂತಾಳೆ ಅಮ್ಮ, ಏಮನ್ ಮಾಡ್ತಾಳೆ.
ಸಾನ್ವಿ ಹೆಂಗೆ? ಕೋಕೋ ಕೋಕೋ. ಏಯ್, ಈಗೂ ಟೊಮೆಟೊ ಅಲ್ಲಿ ಇಚ್ಚಕ್ಬಿಟ್ಟಿ.
ಕಲ್ಲಿ.
ಯಾರಿಗೆ ಅದು ಸಾನಿ? ಯಾರಿಗೆ ಅದಕ್ಕೂ ಇದು ಟೊಮೆಟೊ?
ಕೊಕ್ಕೋ.
ಕೊಕ್ಕೋಗೆ, ಕೊಕ್ಕೋಗೆ ಟೊಮೆಟೊ.
ಅಯ್ಯೋ, ತೆಗಿ.
ಅದು ಅಲ್ಲಿ ಇಡೋಗೋದು ನೋಡಿ. ಈಗ ಕೋಕೋಗೆ ಹಾಕ್ತೀವಿ. ಚಿನ್ನ ಕೋಕ, ಈ ಚಿನ್ನ ಇಂತತೀವ
ಎತ್ತ ಇಕ್ಕತ್ತು ಎತ್ತಿಕ್ಕತ್ತು.
ಕೊಡಮ್ಮ.
ಏತಿಕ್ಕೈತೆ ಆ ಕಡೆಗೆ ತಿರ್ಕೊಂಡೈತೆ.
ಏ ತಗೋ.
ಆ ಕಡೆಗೆ ಇರ್ಬೇಕಿತ್ತು, ಬಂದ್ಬಿಡ್ತೈತೆ ಈ ಕಡೆ. ಆದ್ರೂ ಮೂತಿ ಕಡೆಗೆ ಇಕ್ರಿ ಅದನ್ನ ಬಟ್ಲುನ.
ಓಕೆ, ಹೋಗು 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 ಹೋಗು.
ಏಯ್ ಹೋಗ, ಬತ್ತೈತ್ ನೋಡೋದು.
ಏಯ್ ನಡಿ. ಏಯ್ ಬ್ಯಾಕ್ಲಾಗು. ಏಯ್
ಏ.
ಮುಚ್ಬಿಡ್ರಿ, ತಿರ್ಕೋತತೆ ಅದೇ.
ದಾರಿ ನನಗೆ ದಾರಿ. ಏಯ್
ಅಲ್ಲೆಲ್ಲ ಪುಕ್ಕೆ ಎಲ್ಲ ಉದುರ್ಸಾಕ್ಬಿಡತ್ತ. ನೋಡಿ ಹೆಂಗ್ ಬಂದ್ಬಿಡ್ತು ಅಂತ. ಅಪ್ಪ ಏನು ಸಣ್ಣದು.
ಅಲ್ಲಿ ಗಲೀಜು ಮಾಡೈತೆ ಹೋಗಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ವಾಯ್ಸ್ ಓವರಿಂಗ್ ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗು ನ್ಯಾಚುರಲಾಗಿ ಏನು ನಾನು ವಿಡಿಯೋ ಮಾಡಿದ್ದೆ ಅದನ್ನೇ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಏನಂದರೆ ಇದು ಬಂದುಬಿಟ್ಟು ನಾಟಿ ಕೋಳಿ ಆಯಿತಾ. ಇದು ನಮ್ಮ ಮನೆಯವರ ಚಿಕ್ಕಮ್ಮ ಇದ್ದಾರಲ್ಲ, ಅವರು ಊರಲ್ಲಿ ಸಾಕ್ತಾಯಿದ್ರು. ಸೊ ಅವ್ರು ನಮಗೊಂದು ಕೋಳಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಮನೆಯವ್ರು ಹೋಗಿ ತೊಗೊಂಬಂದರು, ದೇವನಹಳ್ಳಿಯಿಂದ ತೊಗೊಂಬಂದರು. ಏನಂತ ಹೇಳಿದ್ರೆ ಅವತ್ತು ತೊಗೊಂಬಂದರು ಮಂಡೇ, ಟ್ಯೂಸ್ಡೇಗೆ ಬಂದುಬಿಟ್ಟು ರಥಸಪ್ತಮಿ ಬಿದ್ದಿತ್ತು. ಸೊ ಮಾಡೋಕ್ಕಾಗಲಿಲ್ಲ. ಅವತ್ತು ಒಂದಿನ ಮನೇಲಿ ಇಟ್ಕೊಂಡು ಮೂರನೇ ದಿನಕ್ಕೆ ಬುಧವಾರ ಫ್ರೈಡೇ ಇದನ್ನು ಕಟ್ ಮಾಡಿ ಸಾಂಬಾರು ಮಾಡಿದ್ದು. ಸೊ ನಾಟಿ ಕೋಳಿ ಹೇಳಬೇಕಾ ಫ್ರೆಂಡ್ಸ್, ಎಲ್ಲೂ ಸಿಗೋದಿಲ್ಲ ಜಾಸ್ತಿ. ಹೆಚ್ಚಾಗಿ ದುಡ್ಡು ಕೊಡ್ತೀವಿ ಅಂದ್ರೂ ಪ್ಯೂರ್ ನಾಟಿ ಕೋಳಿ ಸಿಗೋದೇ ಇಲ್ಲ ಇವಾಗಂತೂ. ಎಲ್ಲ ಇಂಜೆಕ್ಷನ್ ಮುಖಾಂತರನೇ ಕೋಳಿಗಳನ್ನ ದಪ್ಪ ಮಾಡೋದು, ಮಾರಾಟ ಮಾಡೋದು ಈ ರೀತಿ ಇದೆ. ಆಮೇಲೆ ಅದು ಮೊಟ್ಟೆ ಇಕ್ತಾಯಿತ್ತಂತೆ ದಿನ. ಸೊ ನಮ್ಮನೆಗೆ ತೊಗೊಂಬಂದ್ಮೇಲೂ ಮೊಟ್ಟೆ ಇಕ್ಕತ್ತೆ ಅಂತ ಹೇಳಿದರು ಅವರು. ಹಾಗಾಗಿ ಅವತ್ತು ಒಂದು ದಿನ ಇತ್ತಲ್ಲ, ಅವತ್ತು ಬೆಳಿಗ್ಗೆ 11 ಗಂಟೆಗೆ ಇಟ್ಬಿಡುತ್ತೆ ಮೊಟ್ಟೆ ಅಂತ ಹೇಳಿದರು ಅವರು. ಬಟ್ ಆದರೆ ಸ್ವಲ್ಪ ಕೋಳಿಗೂ ಕೂಡ ಜಾಗ ಚೇಂಜ್ ಆಗಿದ್ದರಿಂದ ಮತ್ತು ಸ್ವಲ್ಪ ಭಯ ಕೂಡ ಆಗಿರುತ್ತೆ ಅದಕ್ಕೆ. ಹಾಗಾಗಿ ನಾವು ಚೆಕ್ ಮಾಡೋದೇ ಆಯಿತು, ಮೊಟ್ಟೆ ಇಕ್ಕಿದ್ಯಾ ಮೊಟ್ಟೆ ಇಕ್ಕಿದ್ಯಾ ನೋಡಿರ್ಬೋದು ನೀವು.
ಹಿಂದೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ಮೊಟ್ಟೆ ಇಕ್ತಾ ಮೊಟ್ಟೆ ಇಕ್ತಾ ಅಂತ ಹೇಳ್ಬಿಟ್ಟು. ಅಮೋಘಂತೂ ಫುಲ್ಲು ಮೊಟ್ಟೆ ಇಕ್ತಾ ಮೊಟ್ಟೆ ಇಕ್ತಾ ಅಂತ ನೋಡ್ತಾನೆ ಇದ್ದ. ಸ್ವಲ್ಪ ಹೊತ್ತು ಭಯ ಇತ್ತು ಸ್ಟಾರ್ಟಿಂಗ್ ತೊಗೊಂಬಂದಾಗ ಮಕ್ಕಳಿಗೆ. ಆಮೇಲೆ ಇವರು ಅದನ್ನೇ ಹೋಗಿ ನೋಡೋದಕ್ಕೆ, ಸ್ವಲ್ಪ ಅದಕ್ಕೆ ಮೇವು ಹಾಕೋದಕ್ಕೆ, ಮತ್ತು ಇದು ಸೊಪ್ಪು ತರಕಾರಿ ಟೊಮೊಟೊ ಎಲ್ಲ ತಿನ್ನುತ್ತೆ, ಎಲ್ಲ ತಿನ್ನೋ ಕೋಳಿ ಇದು. ರೂಢಿ ಮಾಡಿದ್ದಾರೆ ಅವರು ಅಷ್ಟು ಚೆನ್ನಾಗಿ. ಓಕೆನಾ, ತರಕಾರಿ ಎಲ್ಲ ತಿಂದ್ಕೊಂಡು ಬೆಳೆದಿದೆ ಇದು. ಸೊ ಹಾಗಾಗಿ ಅದನ್ನೇ ನೋಡೋ ಒಂಥರ ಕ್ರೇಜ್ ಥರ ಇದ್ಬಿಟ್ಟಿತ್ತು. ಮತ್ತು ಮಾರನೆಗೆ ಅಮೋಘ ತುಂಬ ಮೂಡ್ ಆಫ್ ಆಗಿಬಿಟ್ಟ ಅವನು. ನೀನು ಬರೋಷ್ಟ್ರಲ್ಲಿ ಇರೋದಿಲ್ಲ, ಇದನ್ನು ಸಾಂಬಾರು ಮಾಡಿಬಿಟ್ಟಿರ್ತೀವಿ ಅಂದಿದ್ದಕ್ಕೆ ನಾನು ಬರೋವರೆಗೂ ಇಟ್ಕೊಳ್ಳಮ್ಮ ಅಂತೆಲ್ಲ ಹೇಳಿ ಹೋಗಿದ್ದ ಅವನು. ಆ ರೀತಿ ಆಗಿತ್ತು. ಸೊ ನಾವು ಯಾವುದಾದ್ರೂ ಏನಾದರೂ ಸಾಕಿದ್ರೆ ಎಷ್ಟು ಸೆಂಟಿಮೆಂಟ್ ಇರುತ್ತೆ ಅಂತ ನನಗೆ ಆವಾಗ ರಿಯಲೈಸ್ಡ್ ಆಯಿತು. ಸೊ ಫೈನಲಿ ಮೊಟ್ಟೆ ಕೂಡ ಬಂತು ಅದ್ರದ್ದು. ಆಮೇಲೆ ಸಾಂಬಾರು ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಸೊ ನಾಟಿ ಕೋಳಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ನಾವೇನು ಅಂಗಡೀಲಿ ತೊಗೊತೀವಿ ಕೋಳಿ, ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಏನು ಮೊಟ್ಟೆ ಕೋಳಿ ನಾಟಿ ಕೋಳಿ ಎರಡೂ ಸೇಮ್ ಇರುತ್ತೆ, ಬಟ್ ಅದೇ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಮತ್ತು ಏನಂದರೆ ಅದರಲ್ಲೂ ಮೊಟ್ಟೆ ಮೊಟ್ಟೆ ಇರುತ್ತೆ ಸಣ್ಣಕ್ಕೆ ಒಳಗಡೆ, ಇದರಲ್ಲೂ ಮೊಟ್ಟೆಗಳಿತ್ತು. ಅದನ್ನು ಲಾಸ್ಟಲ್ಲಿ ಎಂಡಲ್ಲಿ ಹಾಕಿದೆ. ಸಾನ್ವಿ ಮತ್ತು ಅಮ್ಮಗೂ ತಿನ್ಕೊಂಡ್ರು ಅದನ್ನು. ಸೊ ಒಟ್ಟಿನಲ್ಲಿ ಒಂದು ನಾಟಿ ಕೋಳಿ ಕತೆ ಹೆಂಗಿತ್ತಂದರೆ ತುಂಬ ಚೆನ್ನಾಗಿತ್ತು ಅವತ್ತೊಂದು 3 ದಿನ. ಅದನ್ನು ನೋಡ್ಕೊಳ್ಳೋದಾಗಿರ್ಬೋದು, ಇದು ಮಾಡೋದಾಗಿರ್ಬೋದು, ಎಲ್ಲ ಅಮೋಘ್ ಮತ್ತು ಸಾನ್ವಿ ತುಂಬ ಎಂಜಾಯ್ ಮಾಡಿದ್ರು. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಸೊ ಸಾಂಬಾರು ಕೂಡ ಸೂಪರಾಗಿತ್ತು ಮುದ್ದೆ ಜೊತೆಗೆ. ಅಮೋಘ್ ಕೂಡ ತಿಂತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು, ಸೂಪರ್ ಅಂತ ಹೇಳ್ತಾ ಇದ್ದಾನೆ. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಕೋಳಿ ಸಾಕಿದ್ದೀರಾ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ. Thank you, bye.